ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ಈ ಬಾರಿ ಜಿಲ್ಲೆಯಲ್ಲಿ ಸುರಿದ ವಿಪರೀತ ಮಳೆಯಿಂದ ನಾನಾ ಅವಾಂತರಗಳು ಸೃಷ್ಟಿಯಾಗಿವೆ. ಅತಿವೃಷ್ಟಿಯಿಂದ ಹಲವು ಮನೆ, ಕಟ್ಟಡ, ರಸ್ತೆಗಳಿಗೆ ಹಾನಿಯಾಗಿ ಅಪಾರ ನಷ್ಟ ಸಂಭವಿಸಿದೆ. ಇತ್ತ ರೈತರು ಬೆಳೆಯಿಲ್ಲದೆ ಕಂಗಾಲಾಗಿದ್ದಾರೆ. ಭತ್ತ, ಮೆಕ್ಕೆಜೋಳ ಹಾಗೂ ಅಡಿಕೆ ಸೇರಿದಂತೆ ಎಲ್ಲಾ ಬೆಳೆಗಳು ವರುಣನ ಅಬ್ಬರಕ್ಕೆ ನೆಲಕಚ್ಚಿದ್ದು, ಸಾಲ ಸೂಲ ಮಾಡಿ ಬೆಳೆ ಬಾರದೆ ಅನ್ನದಾತ ಆತಂಕದಲ್ಲಿ ಕಾಲ ಕಳೆಯುವಂತಾಗಿದೆ.
ವರುಣನ ಅಬ್ಬರಕ್ಕೆ ನೆಲಕಚ್ಚಿದ ಬೆಳೆ, ರೈತರಿಗೆ ತುಂಬಲಾರದ ನಷ್ಟ. ಅತ್ತ ಅಡಿಕೆಗೆ ಕೊಳೆ ರೋಗ, ಇತ್ತ ನೆಲಕಚ್ಚಿದ ಭತ್ತ ಮೆಕ್ಕೆಜೋಳ. ಸಾಲಕ್ಕೆ ಬಡ್ಡಿ ಕಟ್ಟೋದು ಹೇಗೆ ಎಂಬ ತಲೆಬಿಸಿಯಲ್ಲಿ ರೈತ. ಹೌದು, ಈ ಬಾರಿ ವರುಣಾರ್ಭಟ ಸೃಷ್ಟಿಸಿದ ಅವಾಂತರಗಳು ಒಂದೆರಡಲ್ಲ. ಜಿಲ್ಲೆಯಲ್ಲಿ ಸುರಿದ ಅಬ್ಬರದ ಮಳೆಗೆ ಹಲವು ಕಡೆ ಗುಡ್ಡ ಕುಸಿತ, ಪ್ರವಾಹ ಹಾಗೂ ಕಡಲ ಕೊರೆತ ಮುಂತಾದ ಅವಘಡಗಳು ಸಂಭವಿಸುವುದರ ಜೊತೆಗೆ ಕೃಷಿಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಿದ್ದು ಅಪಾರ ನಷ್ಟ ಸಂಭವಿಸಿದೆ. ಕೃಷಿಯನ್ನೇ ನಂಬಿ ಜೀವನ ಮಾಡ್ತಾ ಇದ್ದ ಅನ್ನದಾತನಿಗೆ ಸಂಕಷ್ಟ ಎದುರಾಗಿದೆ. ಸಾಲಕ್ಕೆ ಬಡ್ಡಿ ಕಟ್ಟೋದು ಹೇಗೆ ಎಂಬ ಆಲೋಚನೆಯಲ್ಲಿದ್ದಾನೆ ರೈತ. ಎಸ್, ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ, ಬನವಾಸಿ, ಮುಂಡಗೋಡ್ ಹಾಗೂ ಸಿದ್ದಾಪುರ ಭಾಗದಲ್ಲಿ ಮುಖ್ಯವಾಗಿ ಅಡಿಕೆ, ಬಾಳೆ, ಕಾಳುಮೆಣಸಿನಂತಹ ತೋಟಗಾರಿಕಾ ಬೆಳೆಗಳ ಜೊತೆಗೆ ಅಲ್ಲಲ್ಲಿ ಭತ್ತ ಮತ್ತು ಮೆಕ್ಕೆಜೋಳವನ್ನ ಬೆಳೆಯಲಾಗುತ್ತೆ. ಈ ಬಾರಿ ಮೇ ತಿಂಗಳ ಅರ್ಧದಿಂದಲೇ ಮಳೆ ಸುರಿಯಲು ಪ್ರಾರಂಭವಾಗಿದ್ದರಿಂದ ಅಡಿಕೆ ತೋಟದಲ್ಲಿ ನೀರು ನಿಂತು ಕೊಳೆ ರೋಗ ಬಂದು ಅಡಿಕೆ ಉದುರಿ ಹೋಗಿದೆ. ಇನ್ನೊಂದೆಡೆ ಭತ್ತದ ಬೆಳೆ ಕೂಡ ನಿರೀಕ್ಷಿಸಿದ ಮಟ್ಟಿಗೆ ಇಳುವರಿ ಸಿಗದೆ ಪರದಾಡುವಂತಾಗಿದೆ. ಇತ್ತ ಬಿತ್ತನೆ ಮಾಡಿದ ಮೆಕ್ಕೆಜೋಳ ತೆನೆ ಸರಿಯಾಗಿ ಬಾರದೆ ರೈತ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾನೆ.
ವರ್ಷ ಮಳೆ ಜಾಸ್ತಿ ಆಯಿತು, ಇಲ್ಲ ಮಳೆ ಕಡಿಮೆ ಆಯಿತು, ಏನಾದರೂ ಒಂದು ಫಿಫ್ಟಿ ಪರ್ಸೆಂಟ್ ರೈತರಿಗೆ ಏನಾದ್ರು ಸಿಗ್ತಿತ್ತು. ಈ ಸಲ ಏನು ನೈಂಟಿಯಿಂದ ನೈಂಟಿ ಫೈವ್ ಪರ್ಸೆಂಟು ರೈತರಿಗೆ ಏನಾದರೂ ಸಿಗೋಂಥ ಇದೇ ಇಲ್ಲ. ಯಾಕಂದ್ರೆ ನೀವು ಈಗ ನೋಡಿದ್ದು ಈಗ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಈ ಸಲ ಇನ್ಸೂರೆನ್ಸ್ ಇದು ಮಾಡೋ ಟೈಮಿಗೆ ಒಂದು ಹೆಚ್ಚಿಗೆ ಇನ್ಸೂರೆನ್ಸ್ ಆಗ್ಬೇಕು ಅನ್ನೋದು ಎಲ್ಲ ರೈತರ ಅಳಲು.
ಬೆಳೆ ಪರಿಹಾರ.
ಬೆಳೆ ಪರಿಹಾರ ಹೆಚ್ಚು ಹೆಚ್ಚಾಗಬೇಕು ಅನ್ನೋದೇ ಎಲ್ಲ ರೈತರ ಅಳಲಾಗಿದೆ. ಯಾಕಂದ್ರೆ ಈ ಸಲ ರೈತರು ಬೆಳೆ ಪರಿಹಾರ ಬರಲಿಲ್ಲ ಅಂತ ಅಂದ್ರೆ ಈ ಸಲ ಜ ರೈತರು ಬದುಕೋದೇ ಕಷ್ಟ ಇದೆ. ಯಾಕಂದರೆ ಸಂಘ ಸಂಸ್ಥೆಗಳು ಸಾಲ ಗೀಲ ಮಾಡ್ಕೊಂಡು ಮಾಡಿರ್ತಾರೆ. ಎರಡೆರಡು ಸಲ ಬೆಳೆ ಬಿತ್ತನೆ ಮಾಡಿದ್ದೆ ಎರಡೆರಡು ಸಲ ಆಗಿದೆ. ಈಗ ಫಸ್ಟ್ ಒಂದು ಸಲ ಮಾಡಿ ಮಳೆ ಜಾಸ್ತಿ ಆಯಿತು ಅಂತ ಹೋಯ್ತು, ಮತ್ತೊಂದು ಸಲ ಮಾಡಿದ್ರು, ಮತ್ತೊಂದು ಸಲ ಮಾಡಿದ ಮೇಲೆ ಹುಟ್ಟಿ ಬಂದ ತಕ್ಷಣ ಮತ್ತೆ ಮಳೆ ಹಿಡೀತು. ಈಗ ಹೆಚ್ಚು ಕಡಿಮೆ ಆರು ತಿಂಗಳಿಂದ ಮಳೆ ಇರೋದಕ್ಕಾಗಿ ರೈತರು ಏನು ಮಾಡೋಂಥ ಪರಿಸ್ಥಿತಿ ಒಳಗೂ ಇಲ್ಲ. ಆವಾಗ ಏನಾಗುತ್ತು ಅಂತ ಚೌತಿ ನಂತರ ಮತ್ತೊಂದು ಸಲ ಮುರಿದು ಏನಾರ ಒಂದು ಮಾಡ್ತಿದ್ರು. ಈಗ ಅಂಥ ಅವಕಾಶನ ಇಲ್ದಿದ್ದಕ್ಕಾಗಿ ರೈತರು ಈ ಸಲ ರೈತರು ಬೆನ್ನೆಲುಬು ಅನ್ನೋದೊಂದು ಹೆಸರಿದೆಯಲ್ಲ, ಬೆನ್ನೆಲುಬು ಮುರಿದು ಹೋದಂಗಾಗಿದೆ ರೈತರಿಗೆ. ಅದಕ್ಕೋಸ್ಕರ ಈ ಸಲ ಇನ್ಸ ಬೆಳೆ ಪರಿಹಾರ ಕೊಡೋದಿದೆಯಲ್ಲ, ಭಾಳ ಹೆಚ್ಚು ಮ್ಯಾಕ್ಸಿಮಮ್ ನೈಂಟಿ ನೈಂಟಿ ಫೈವ್ ಪರ್ಸೆಂಟನ್ನು ಬೆಳೆ ಪರಿಹಾರ ಕೊಡಬೇಕು ಅನ್ನೋದು ಎಲ್ಲ ರೈತರ ಮನವಿ ಇದೆ. ಬನವಾಸಿ ಪೂರ್ವದಲ್ಲಿ ಯಾವುದೇ ಒಂದು ಪೀಕ್ಗಳಾದರೂ ಯಾವ ಪೀಕ್ ಆದರೂ ಎಲ್ಲದೂ ನಷ್ಟದಲ್ಲೇ ಇದೆ. ಅಡಿಕೆ ಅಡಿಕೆ ಮಾತ್ರ ಈ ಸಲ ಕೊಳೆ ರೋಗ, ಬೂದುಗೋಳಿ, ಮುಕುಳಿ ಒಡಕ ಅನ್ನೋದೊಂದು ಇದರಲ್ಲೇ ಅಡಿಕೆ ಏನೂ ಇಲ್ಲ, ಒಂದೊಂದು ಗಿಡದಲ್ಲಿ ಏನೂ ಉಳಿದಿಲ್ಲ. ಒಂದು ಎಕರೆಗೆ ಮೂರು ನಾಲ್ಕು ಲಕ್ಷ ವರ್ಷ ಪೀಕ್ ಹಾಕತ್ತಪ್ಪ, ಈ ಸಲ ಐವತ್ತು ಸಾವಿರನೂ ಸಿಗಂಥದ್ದು ಇದರಲ್ಲಿ ಇದೆ. ಆ ಅಡಿಕೆ ಖರ್ಚು ಮಾಡೋದು ನೋಡ್ರಿ ರೈತರು ಅಷ್ಟೇ ಅಷ್ಟೇ ಖರ್ಚು ಮಾಡೋದು. ಯಾಕಂದರೆ ಪ್ರತಿಯೊಬ್ಬ ರೈತನಿಗೂ ಏನೋ ಒಂದು ಆಸೆ ಇರ್ತೈತಿ, ನಂದು ಅಡಿಕೆ ಈ ಸಲ ಅಷ್ಟು ಆಗ್ತೈತಿ ಇಷ್ಟು ಆಗ್ತೈತಿ, ಏನೋ ಒಂದು ನಿರೀಕ್ಷೆ ಇಟ್ಕೊಂಡು ಮಾಡಿರ್ತಾರೆ. ಹಾಗಾಗಿ ಈ ಸಲ ಬೆಳೆ ಪರಿಹಾರ ಏನಪ್ಪ ಅಂದ್ರೆ ನೈಂಟಿ ಫೈವ್ ಪರ್ಸೆಂಟ್ ಮೇಲೆ ಆಗಬೇಕು ಅನ್ನೋದು ಒಂದು ಮನವಿ, ಎಲ್ಲ ರೈತರ ಮನವಿ. ಈಗೇನಾಗಿದೆ ಅಂತಂದ್ರೆ ರೈತರಿಗೆ ಈ ಸಲ ಬೆಳೆ ಪರಿಹಾರ ಸಿಗಲಿಲ್ಲ ಅಂದ್ರೆ ರೈತರ ಜೀವನ ಭಾಳ ಕಷ್ಟ ಆಕೈತಿ ಅನ್ನೋದು ನಾನೊಬ್ಬ ಪಂಚಾಯತ್ ಅಧ್ಯಕ್ಷ ಆಗಿ ಹಾಗೂ ಒಂದು ಕಾಂಗ್ರೆಸ್ ಕಿಸಾನ್ ಸೆಲ್ ಜಿಲ್ಲಾ ಅಧ್ಯಕ್ಷ ಆಗಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಂತಾನೆ. ಯಾಕಂದ್ರೆ ನಾನು ಒಬ್ಬ ರೈತನೇ, ನಂದು ತೋಟ ಇದೆ, ನಾವು ಭತ್ತ ಬೆಳಿತೀವಿ, ಜೋಳ ಬೆಳಿತೀವಿ, ನಾವು ರೈತ ಆಗಿದ್ದಕ್ಕೆ ರೈತನ ಕಷ್ಟ ಏನನ್ನೋದು ಗೊತ್ತೈತಿ. ಯಾಕೆ ಒಂದೇ ನೌಕರಗಾರರಿಗೆ ಒಂದು ತಿಂಗಳು ಪಗಾರ ಇಲ್ಲ ಅಂತ ಅಂದ್ರೆ ಅವರು ಒದ್ದಾಟ ಯಾವ ಥರ ಆಗ್ತೈತಿ. ನಾವು ವರ್ಷಗಟ್ಟಲೆ ರೈತರು ಕಷ್ಟಪಟ್ಟು ಈ ಪೀಕ್ ಮಾಡಿ ಅದರಲ್ಲಿ ಒಂದು ರೂಪಾಯಿನೂ ಸಿಗಲಿಲ್ಲ ಅಂತ ಅಂದ್ರೆ ಈಗ ಅಸಲು ಅಸಲಿಗೆ ಅಸಲು ಬಂದ್ರೆ ಏನರ ಒಂದು ಆಗ್ಬೋದು. ಇದು ಅಸಲಲ್ಲ, ಎಲ್ಲ ಸೇರೇ ಹೋಗ್ತೈತಿ, ಅಸಲು ಗಿಸಲು ಎಲ್ಲ ಸೇರೇ ಹೋಗ್ತೈತಿ. ಹಾಗಾಗಿ ಈ ಸಲ ನಮ್ಮದು ಒಂದು ಎಲ್ಲ ರೈತರ ಒಂದು ಮನವಿ ಏನು ಅಂತ ಅಂದ್ರೆ ಬೆಳೆ ಪರಿಹಾರ ಆದಷ್ಟು ಬೇಗನೆ ಕೊಡಬೇಕು, ಅತಿ ಹೆಚ್ಚು ಕೊಡಬೇಕು, ಪ್ರತಿ ವರ್ಷಕ್ಕಿಂತನೂ ಅತಿ ಹೆಚ್ಚು ಕೊಡಬೇಕು ಅನ್ನೋದು ನಾವು ನಮ್ಮ ಸರ್ಕಾರದಲ್ಲಿ ಮನವಿ ಮಾಡ್ಕೊತ ಇದ್ದೇವೆ. ಎಲ್ಲ ರೈತರದ್ದು ಒಂದು ಮನವಿ ಇದು. ಈಗ ಎಲ್ಲ ರೈತರು ಏನಾಗ್ತೈತಿ ಹೇಳೋಕ್ಕೆ ಅವಕಾಶ ಇದ್ದಿರೋದಿಲ್ಲ. ನಾನು ಪಂಚಾಯತ್ ಅಧ್ಯಕ್ಷ ಆಗಿ ನನಗೆ ನನಗೆ ರೈತರು ಒಂದು ಆರಿಸಿ ಕಳಿಸಿ ಇಂಥ ಒಂದು ಹುದ್ದೆದಲ್ಲಿದ್ದಾಗ ನಾನು ಇಷ್ಟನ್ನು ಮಾಡಬೇಕು ಅನ್ನೋದು ನನ್ನ ಕರ್ತವ್ಯ ಆಗಿರ್ತೈತಿ. ಅದಕ್ಕೋಸ್ಕರ ರೈತರಲ್ಲಿ ಮತ್ತೊಂದು ಸಲ ಮತ್ತೊಂದು ಸಲ ಇದು ಮನವಿ ಮಾಡ್ಕೊತ ಇದ್ದೀನಿ, ಆದಷ್ಟು ಬೇಗನೆ ಬೆಳೆಯ ಪರಿಹಾರವನ್ನು ಬಿಡುಗಡೆ ಮಾಡಬೇಕು ಮತ್ತು ಹಾಗೂ.
ಸಾಲದ ಸುಳಿಯಲ್ಲಿ ಬಿದ್ದು ಕಂಗಾಲು, ಸಂಕಷ್ಟದಲ್ಲಿ ಅನ್ನದಾತ. ಸರ್ಕಾರದ ಬಳಿ ಪರಿಹಾರಕ್ಕಾಗಿ ಅಂಗಲಾಚುತ್ತಿದ್ದಾನೆ ರೈತ. ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಮೆಕ್ಕೆಜೋಳ ರಾಶಿ ಮಾಡಿ ಅಕ್ಟೋಬರ್ ತಿಂಗಳಿನಲ್ಲಿ ಎರಡನೇ ಬೆಳೆಯ ಬಿತ್ತನೆ ಕಾರ್ಯ ಮಾಡಲಾಗ್ತಾ ಇತ್ತು. ಆದರೆ ಈ ವರ್ಷ ಎರಡು ಬಾರಿ ಬಿತ್ತನೆ ಮಾಡಿದ್ರೂ ಸೂಕ್ತ ಬೆಳೆ ಬಾರದೆ ರೈತರು ಸಾಲದ ಸುಳಿಯಲ್ಲಿ ಸಿಲುಕಿ ಒದ್ದಾಡ್ತಿದ್ದಾರೆ. ಇನ್ನು ಈಗ ಮತ್ತೆ ಮೂರನೇ ಬಾರಿಗೆ ಬಿತ್ತನೆ ಮಾಡಲು ಆರ್ಥಿಕ ಮತ್ತು ಮಾನಸಿಕ ಶಕ್ತಿ ಇಲ್ಲದ ಪರಿಣಾಮ ಬಹುತೇಕ ಮೆಕ್ಕೆಜೋಳದ ಗದ್ದೆಗಳು ಪಾಳು ಬಿದ್ದಿದ್ದು ರೈತ ಆತಂಕದಲ್ಲಿ ಕಾಲ ಕಳೆಯುವಂತಾಗಿದೆ.
ಜೋಳ, ಭತ್ತ ಮತ್ತು ಅಡಿಕೆ ಕೊಳೆ ರೋಗ, ಜೋಳ ಅಂತೂ ಸತ್ಯಾನಾಶ ಆಗೈತೆ. ರೈತರು ಭಾರಿ ಸಂಕಟದಲ್ಲಿದ್ದೀವಿ ಈ ವರ್ಷ. ಅದಕ್ಕಾಗಿ ರೈತ ಸರ್ಕಾರದಿಂದ ಯಾವುದಾದ್ರೂ ಒಂದು ಪರಿಹಾರ ನಮಗೆ ಕೊಡಲೇಬೇಕು. ಭತ್ತ ಅಂತೂ ಜಿಗಿ ಹುಳ ಆಗಿ ಕಂದು ಈ ಮಳೆ ಹೆಚ್ಚಾಗಿ ಕೊಳ ಕೊಳೆತ ಇದಾಗಿ ಹೋಗಿದೆ
ಎಲ್ಲೆಲ್ಲಿ ಏನೇನಾಗಿದೆ?
ಭತ್ತ ಗದ್ದೆ ಒಳಗೆ ರೀ.
ಹಾಂ, ಯಾವ ಥರ ಸಮಸ್ಯೆ ಆಗಿದೆ ನಿಮ್ದು ಈಗ?
ಆ ಜಿಗಿ ಅದು ಕಂದು ರೋಗ ಅಂತಂದು ಬರ್ತೈತೆ ಅದಕ್ಕೆ.
ಹಾಂ.
ಹಾಂ, ಅದೆಲ್ಲ ಸಿಕ್ಕಾಪಟ್ಟೆ ಆಗಿ ತೆನೆ ಹೆಚ್ಚಂದು ಹೊಂಡ ಇದಿಲ್ಲ, ಮಳೆ ಜಾಸ್ತಿ ಆಗಿ ಇದಾಗಿ ಹೋಗೈತೆ ರೀ ಅದು. ಹ್ಞೂ ಅಡಿಕೆ ಮತ್ತು ಜೋಳ ಅಂತೂ ಸತ್ಯಾನಾಶನ, ಇದು ಏನು ಬರಂಗಿಲ್ಲ ಜೋಳ.
ಹಾಂ, ಎಷ್ಟು ಇದಾಗಿದೆ ಇವಾಗ ಎಕರೆ?
ಎಷ್ಟು ಎಕರೆ? ಒಂದು ಐವ ಐವತ್ತು ಇಡೀ ಆಲ್ ಇಂಡಿಯಾನ ಹಾಕ್ಯಾರ. ಒಂದು ನೂರು ಎಕರೆ ಹಾಕತ್ರಿ ನಮ್ಮ ದನ್ನಳ್ಳಿದ ಭಾಗದ್ರಿ ಇದು ಈಗ.
ಹಾಂ ಹಾಂ.
ಹ್ಞೂ, ದನ್ನಳ್ಳಿ ಇದ್ರೊಳಗೆ ಒಂದು ಜೋಳ ಯಾರೂ ಒಬ್ಬರು ಕೊಯ್ಯ ಇದು ಇಲ್ಲ. ಹ್ಞೂ,
ಭತ್ತ?
ಭತ್ತ ಕನಿಷ್ಠ ಒಂದು ಬನವಾಸಿ ಇದರಲ್ಲೆಲ್ಲ ನಾವು ಹುಬ್ಳಿಯಿಂದ ತಂದು ಇದು ಮಾಡಿದ್ದೀವಿ. ಆದರೂ ಅದು ಅಂತಾಗಿ ಈ ವರ್ಷ ಮಳೆ ಚೆನ್ನಾಗಿ ಏನಿಲ್ಲ ಅದಕ್ಕೆ. ಹ್ಞೂ.
ಒಟ್ಟಾರೆ ಜಿಲ್ಲೆಯಲ್ಲಿ ಈ ವರ್ಷ ಸುರಿದ ಧಾರಾಕಾರ ಮಳೆ ಕರಾವಳಿಯಲ್ಲಿ ಭಾರೀ ಅವಾಂತರ ಸೃಷ್ಟಿ ಮಾಡಿದರೆ, ಇತ್ತ ಮಲೆನಾಡು ಮತ್ತು ಬಯಲುಸೀಮೆ ಭಾಗದಲ್ಲಿ ಅನ್ನದಾತರನ್ನ ಸಾಲದ ಸುಳಿಯಲ್ಲಿ ಸಿಲುಕಿ ಆತಂಕದಲ್ಲಿ ದಿನದೂಡುವಂತೆ ಮಾಡಿದೆ. ಸರ್ಕಾರ ಆದಷ್ಟು ಬೇಗ ಸೂಕ್ತ ಪರಿಹಾರವನ್ನ ಕೊಟ್ಟು ಅನ್ನದಾತರ ಬೆನ್ನಿಗೆ ನಿಲ್ಲಬೇಕಿದೆ. ಜೊತೆಗೆ ಬೆಳೆ ನಷ್ಟಕ್ಕೆ ಪರಿಹಾರ ಕೊಟ್ಟರೆ ತಕ್ಕ ಮಟ್ಟಿಗಾದರೂ ಆತಂಕ ದೂರವಾಗತ್ತೆ ಎನ್ನುವುದು ರೈತರ ಮಾತು. Special desk, Marikamba news.